Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮಂಗಳವಾರದ ದಿನ ನಮಗೆ ಅಜ ಏಕಾದಶಿ ಬಂದಿದೆ. ಶ್ರಾವಣ ಮಾಸದ ಕಡೆಯ ಮಂಗಳವಾರ ಕೂಡ ಆಗಿರೋದ್ರಿಂದ ಯಾರೆಲ್ಲ ಮಂಗಳಗೌರಿ ವ್ರತ ಪೂಜೆಗಳನ್ನು ಮಾಡ್ಕೊಳ್ಬೇಕು ಅಂತ ಇಷ್ಟ ಇರುತ್ತೋ ವ್ರತ ಮಾಡಿಕೊಳ್ಳುವರಾದರೆ ವಾರ ವಾರ ಮಾಡಿಕೊಂಡೇ ಇರ್ತಾರೆ. ಆದರೆ ಕಾರಣಾಂತರಗಳಿಂದ ಪೂಜೆ ಕೂಡ ನಾವು ಮಾಡ್ಕೊಳ್ಳೋದಕ್ಕಾಗಿಲ್ಲ ಅಂತ ಹೇಳಿದರೆ ಅಂತಹವ್ರಿಗೆ ಏಕಾದಶಿ ಕೂಡ ಇದೆ. ಹಾಗೂ ಮಂಗಳಗೌರಿ ಪೂಜೆಯನ್ನು ನೀವು ಮಾಡ್ಕೊಳ್ಳೋದಾದರೆ ನಿಮ್ಮ ಮನೆಯಲ್ಲಿ ರಾತ್ರಿಗೆ ಆರಾಮಾಗಿ ಸರಳ ವಿಧಾನದಲ್ಲೇ ತಾಯಿಯನ್ನು ಆರಾಧಿಸಬಹುದು. ಏಕಾದಶಿ ಇರೋದರಿಂದ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ನಮಗೆ ಬರುವಂಥ ಸಮಸ್ಯೆಗಳು ಶಾಶ್ವತವಾಗಿ ಇರೋದಿಲ್ಲ, ಮನುಷ್ಯನಿಗೆ ಬರುವಂಥ ಸಮಸ್ಯೆಗಳು. ಆದರೆ ಅಷ್ಟೊಂದು ತಾಳ್ಮೆ ಅನ್ನೋದು ಕೂಡ ನಮಗೆ ಇರೋದಿಲ್ಲ. ಕಷ್ಟಗಳು ದೊಡ್ಡದಾಗಿ ಕಾಣಿಸ್ತಾ ಇರುತ್ತೆ. ಅಂಥ ಸಮಯದಲ್ಲಿ ಕಲ್ಲುಪ್ಪಿನ ಪರಿಹಾರವನ್ನು ಮಾಡ್ಕೊಳ್ಳಿ. ಏಕಾದಶಿ ಏಕಾದಶಿಯ ದಿನ ಕೆಲವೊಂದು ತಪ್ಪುಗಳನ್ನು ಮಾಡೋದಕ್ಕೆ ಹೋಗಬೇಡಿ. ಈ ದಿನ ಟೊಮೊಟೊ, ಕೆಂಪು ಪದಾರ್ಥದಲ್ಲಿರುವಂಥ ಯಾವುದೇ ತರಕಾರಿ, ಹಣ್ಣು ಈ ರೀತಿ ತಿನ್ನಬಾರ್ದು. ಸಾಲವನ್ನು ತಗೊಳ್ಬಾರ್ದು, ದೂರ ಪ್ರಯಾಣ ಮಾಡಬಾರ್ದು, ಕೆಂಪು ಬಟ್ಟೆಗಳನ್ನು ಹಾಕ್ಕೊಳ್ಬಾರ್ದು. ಇದನ್ನು ಫಾಲೋ ಮಾಡಿದ್ರೆ ನಿಮಗೆ ಸಾಲಕ್ಕೆ ನೀವು ಗುರಿಯಾಗೋದಿಲ್ಲ. ಇನ್ನು ಮತ್ತೊಂದು ಪರಿಹಾರವನ್ನು ಇಲ್ಲಿ ಮುಖ್ಯವಾಗಿ ನಮಗೆ ಜಾಸ್ತಿ ದುಡ್ಡು ಕಾಸಿನ ಸಮಸ್ಯೆ, ಶತ್ರುಗಳ ಭಯ, ಶತ್ರುಗಳು ತುಂಬಾ ಕಾಟ ಕೊಡ್ತಾ ಇದ್ದಾರೆ, ಅವರಿಂದ ನಾವು ತಪ್ಪಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ, ಅವರು ಎಷ್ಟೊಂದು ತೊಂದರೆ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅಂತಹವರು ಕಪ್ಪು ಎಳ್ಳನ್ನು ಸ್ವಲ್ಪ ತಗೊಂಡು ಕಲ್ಲುಪ್ಪನ್ನು ಸ್ವಲ್ಪ ತಗೊಂಡಿದ್ದೆ ಒಂದು ಪೇಪರಲ್ಲಾದರೂ ಹಾಕ್ಕೊಂಡು ನೀವು ಕೆರೆ, ಬಾವಿ, ಒಂದು ನದಿ ಈ ಥರ ನೀರಿರುವಂಥ ಜಾಗದಲ್ಲಿ ಹೋಗ್ಬಿಟ್ಟು ಇದನ್ನು ಯಾರಿಗೂ ಹೇಳ್ಬಾರ್ದು. ತಗೊಂಡು ಹೋಗ್ಬಿಟ್ಟಿದ್ದೆ ಕೈಯಲ್ಲಿಟ್ಕೊಂಡು ನಿಮಗೆ ನೀವು ಏಳು ಬಾರಿ ತಲೆಯ ಸುತ್ತ ಕ್ಲಾಕ್ ವೈಸಲ್ಲಿ ಸುತ್ತಬೇಕು. ದುಡ್ಡು ಕಾಸಿನ ಸಮಸ್ಯೆ, ಶತ್ರುಗಳ ಭಯ, ಶತ್ರುಗಳ ಕಾಟ, ನಮ್ಮ ಪರ್ಸ್ನಲ್ ಪ್ರಾಬ್ಲಮ್ಸ್, ಮನೆಯಲ್ಲಿ ತುಂಬ ಜಗಳ, ಕಿರಿಕಿರಿ ಎಲ್ಲವೂ ನೀರಲ್ಲಿ ಹೊರಟೋಗ್ಬಿಡುತ್ತೆ. ಇಷ್ಟನ್ನು ನೀವು ಎರಡನ್ನು ತಗೊಂಡು ನಿಮ್ಮ ತಲೆಯ ಸುತ್ತ ಕ್ಲಾಕ್ ವೈಸಲ್ಲಿ ತಗೊಂಡಿದ್ದೆ ಏನು ಮಾಡಬೇಕು ಅಂದರೆ ನಿಮ್ಮ ಒಂದು ಹಿಂಭಾಗದಿಂದ, ಅಂದರೆ ನೀವು ಕೈಯಲ್ಲಿ ಎಡಗೈಯಲ್ಲಿ ಇಟ್ಕೊಂಡಿರ್ತೀರ, ಹಾಗೆ ತಿರುಗಿಸ್ಕೊಂಡು ಆ ನೀರ ಒಳಗಡೆ ಹಾಕಿಬಿಡಬೇಕು. ಅದನ್ನು ಎಡಗೈಯಲ್ಲೇ ಹಾಕಿ, ಎಡಗೈಯಲ್ಲೇ ದೃಷ್ಟಿ ತಗೊಳ್ತೀರ, ಕೈಯಲ್ಲಿಟ್ಕೊಂಡು ಸೀದಾ ನೀವು ನೋಡಬಾರ್ದು, ನೀವು ನಿಂತ್ಕೊಂಡಿರ್ತೀರ, ಹಂಗೆ ಹಿಂದಕ್ಕೆ ಹಾಕ್ಬಿಡಬೇಕು ನೀರೊಳಗಡೆ. ಆ ಥರ ಆ ಡೈರೆಕ್ಷನಲ್ಲಿ ನಿಂತ್ಕೊಂಡು ಹಾಕ್ಬಿಡಿ. ಹಾಕ್ಬಿಟ್ಟು ನಿಮ್ಮ ಪಾಡಿಗೆ ನೀವು ವಾಪಸ್ ಬಂದುಬಿಡಿ. ನೋಡಿ ಎಷ್ಟೊಂದು ನಿಮಗೆ ಬದಲಾವಣೆ ಆಗುತ್ತೆ ಅನ್ನೋದು ನೀವೇ ಮಾಡ್ತಾ ಇರ್ತೀರ. ಮತ್ತೆ ಇನ್ನೊಂದು ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ, ತುಂಬಾ ವಿಶೇಷವಾಗಿರುತ್ತೆ. ಫಸ್ಟು ಅಕ್ಕಪಕ್ಕದಲ್ಲಿ ಸಂಬಂಧಿಕರು ಈ ಥರ ಹೇಳ್ಕೊಳ್ಳೋದಕ್ಕೆ ಹೋಗಬೇಡಿ. ನಾವು ಏನೇ ತಗೊಂಡ್ರೂ ನಮ್ಮ ಜೀವನದಲ್ಲಿ ಏನು ನಡೀತಾ ಇದೆ ಅನ್ನೋದ್ರ ಬಗ್ಗೆ ತುಂಬ ಕುತೂಹಲ ಇರುತ್ತೆ ಜನಗಳಿಗೆ. ಯಾಕಂದರೆ ನಾವು ಕೆಳಗಡೆ ಬಿದ್ದೋಗಬೇಕು, ಕಣ್ಣೀರು ಹಾಕಬೇಕು, ನಾವು ಚೆನ್ನಾಗಿಲ್ಲ ಅನ್ನೋದು ಅವ್ರಿಗೆ ಗೊತ್ತಾದರೆ ಖುಷಿಯಾಗಿರ್ತಾರೆ. ಇಂತಹ ಜನನ ತುಂಬಾ ನಾನು ನೋಡಿದ್ದೀನಿ ಸ್ನೇಹಿತರೆ. ಯಾಕಂದರೆ ಕೆಟ್ಟೋಗಿದ್ರೆ ಅದನ್ನು ನೋಡಿ ಪಾಪ ಅಂತ ಹೇಳ್ತಾರಷ್ಟೇ, ಆದರೆ ಚೆನ್ನಾಗಿದ್ದಾಗ ಯಾರೂ ಸಹಿಸ್ಕೊಳ್ಳೋದಿಲ್ಲ. ಅದು ಕೆಟ್ಟೋಗಲಿ, ಕೆಳಗಡೆ ಬಿದ್ದೋಗಲಿ ಅಂತಲೇ ಇರ್ತಾರೆ. ಅದಕ್ಕೆ ಈ ಪರಿಹಾರಗಳು ನಮ್ಮನ್ನು ಕೈ ಹಿಡಿಯುತ್ತೆ. ಯಾಕಂದರೆ ಪರಿಹಾರ ಶಾಸ್ತ್ರಗಳಲ್ಲೇ ತಿಳಿಸಿರುವಂಥದ್ದು. ಈ ರೀತಿಯ ತಿಥಿ ವಾರಗಳನ್ನು ನೀವು ಆಯ್ಕೆ ಮಾಡಿಕೊಂಡಾಗ ತುಂಬ ಚೆನ್ನಾಗಿರುತ್ತೆ. ಏಕಾದಶಿ ಬಂದು ಮಂಗಳವಾರ ಬಂದಿದೆ ಅಂದರೆ ತುಂಬಾ ಅದಕ್ಕೊಂದು ಇನ್ನೂ ಶಕ್ತಿ ಇರುತ್ತೆ. ಆ ದಿನವನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ಪರಿಹಾರವನ್ನು ಮಾಡಿಕೊಂಡು ಮತ್ತೆ ತದನಂತರ ನೀವು ಒಂದು ಬೌಲಲ್ಲಿ ಕಲ್ಲುಪ್ಪನ್ನು ಹಾಕಿ ಕಲ್ಲುಪ್ಪನ್ನು ಹಾಕಿ ಏನು ಮಾಡಬೇಕು ಅಂದರೆ ಹನ್ನೊಂದು ರೂಪಾಯಿ ಅಥವಾ ಇಪ್ಪತ್ತ ಒಂದು ರೂಪಾಯಿ, ಇಲ್ಲಾಂದರೆ ಐವತ್ತ ಒಂದು ರೂಪಾಯಿ, ಇಲ್ಲಾಂದರೆ ನೂರ ಒಂದು ರೂಪಾಯಿ ಈ ರೀತಿ ನೀವು ಇಡಬೇಕು. ಅದ್ರ ಒಳಗಡೆ ದುಡ್ಡನ್ನು ಕಲ್ಲುಪ್ಪಿನ ಜೊತೆ ಯಾರು ದುಡ್ಡು ಸೇರಿಸಿ ಸಂಕಲ್ಪ ಮಾಡಿಕೊಂಡು ಇಡ್ತಾರೋ ಅವ್ರಿಗೆ ದುಡ್ಡು ಅನ್ನೋದು ಬರ್ತಾ ಇರುತ್ತೆ. ಎಷ್ಟೋ ಜನಕ್ಕೆ ಇವತ್ತು ಸ್ಯಾಲ್ರಿ ಬಂದಿದೆ ಅಂದ್ಕೊಳ್ಳಿ, ಪೇಮೆಂಟ್, ನಾಳೆ ಅಷ್ಟೊತ್ತಿಗೆ ಎಲ್ಲವೂ ಮುಗಿಸ್ಬಿಟ್ಟಿರ್ತೀರಿ. ಅಂದರೆ ನಾವು ಫಸ್ಟೇ ಒಂದು ಲಿಸ್ಟ್ ಮಾಡ್ಕೊಂಡು ಬಿಟ್ಟಿರ್ತೀವಿ, ಬಾಡಿಗೆ, ಮನೆಗೆ ಖರ್ಚು, ಗ್ರಾಸರೀಸು, ಮಕ್ಕಳ ಫೀಸು, ಈ ಥರ ಕಮಿಟ್ಮೆಂಟ್ಗಳು ಇರುತ್ತೆ, ಚೀಟಿ ಈ ಥರ ಅಂತಂದ್ಬಿಟ್ಟು. ನಾವು ಏನು ಮಾಡಬೇಕು ಅಂದರೆ ಇದೆಲ್ಲವೂ ಇರುವಂಥದ್ದೇ, ಇದಕ್ಕೋಸ್ಕರನೇ ನಾವು ದುಡಿತಾ ಇರ್ತೀವಿ. ಆದರೆ ನೀವು ಒಂದು ದಿನ ನಿಮ್ಮ ಮನೆಯಲ್ಲಿ ಸಂಬಳ ಬಂದಾಗ ಇಟ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಈ ಪರಿಹಾರವನ್ನು ನೀವು ಈ ಹನ್ನೊಂದು ರೂಪಾಯಿ ಈ ಥರ ನಿಮ್ಮ ಶಕ್ತಿಯ ಅನುಸಾರ ಉಪ್ಪೊಳಗಡೆ ಇಟ್ಬಿಟ್ಟು ಬಿಡಿ, ಆಗ ದುಡ್ಡು ಸದಾ ಬರ್ತಾ ಇರುತ್ತೆ. ಮಾರನೇ ದಿನ ನೀವು ಅದನ್ನು ತಗೊಂಡು ನೀವಾದರೂ ಉಪಯೋಗ ಮಾಡಬಹುದು, ಅಂದರೆ ಅದನ್ನು ಯೂಸ್ ಮಾಡಬಹುದು ದುಡ್ಡನ್ನು. ಇಲ್ಲ ಬೇರೆ ಯಾರಿಗಾದರೂ ದಾನದ ರೂಪದಲ್ಲಿ ಅಗತ್ಯ ಇರುವಂಥವ್ರಿಗೆ ಕೊಟ್ಟು ನೋಡಿ, ಇನ್ನೂ ಜಾಸ್ತಿ ದುಡ್ಡು ಬರುತ್ತೆ, ಸಾಲ ತೀರುತ್ತೆ, ಮಾಡ್ಕೊಂಡು ನೋಡಿ. ಇನ್ನು ಮತ್ತೊಂದು ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಇದನ್ನು ನಿಮ್ಮ ಅಡುಗೆ ಮನೆಯಲ್ಲಿ ಮಾಡ್ಕೊಳ್ಬೇಕಾಗುತ್ತೆ. ಮೊದಲು ಮನೆಯನ್ನು ಶುಚಿ ಮಾಡಿ ಇಟ್ಕೊಂಡಿರಬೇಕು, ಕಿಚನನ್ನು, ನಮ್ಮ ಅಡುಗೆ ಮನೆಯನ್ನೇ ಸ್ವಚ್ಛವಾಗಿ ಇಟ್ಕೊಂಡಿರಬೇಕು. ಒಂದು ಪ್ಲೇಟನ್ನು ತಗೊಂಡು ಪ್ಲೇಟ್ ಒಳಗಡೆ ನೀವು ಕಪ್ಪು ಸಾಸಿವೆಯನ್ನು ಹಾಕಬೇಕು. ಕಪ್ಪು ಸಾಸಿವೆ ನಮ್ಮ ಅಡುಗೆ ಮನೆಯಲ್ಲಿ ಇರುತ್ತೆ. ಅದ್ರ ಮೇಲೆ ಸ್ವಲ್ಪ ಕಲ್ಲುಪ್ಪನ್ನು ಹಾಕಬೇಕು. ಒಂದು ನಿಂಬೆ ಹಣ್ಣನ್ನು ತಗೊಂಡು ಅದ್ರ ಮೇಲೆ ನೀವು ಕೆಂಪು ಕಲ್ಲರಲ್ಲಿ ಬಟ್ಟನ್ನು ಇಡಬೇಕು. ಅರಿಶಿಣ ಕುಂಕುಮ ಸ್ವಲ್ಪ ಸ್ವಲ್ಪ ಹಾಕಬೇಕು. ಇಷ್ಟನ್ನು ಹಾಕ್ಬಿಟ್ಟು ಅಡುಗೆ ಮನೆಯಲ್ಲಿ ನೀವು ಸ್ಟೌವ್ ಕೆಳಗಡೆನಾದರೂ ಇಡಬಹುದು ಅಥವಾ ಸ್ಟೌವ್ ಮೇಲೆ ಇಡಬಹುದು. ಇಲ್ಲ ಅಂದರೆ ನೀವು ನಿಮ್ಮ ಅಡುಗೆ ಮನೆಯಲ್ಲಿ ಒಂದು ಸ್ವಚ್ಛವಾದ ಜಾಗವನ್ನು ಎಣಿಸ್ಕೊಳ್ಳಿ, ಅದರಲ್ಲಿ ಹಾಕಬಹುದು. ಅಂದರೆ ಒಂದು ಸ್ವಚ್ಛವಾದ ಜಾಗದಲ್ಲಿ ಇಡಬಹುದು. ಇದನ್ನು ರಾತ್ರಿ ಎಲ್ಲ ಪೂರ್ತಿ ಕೆಲಸಗಳಾದಮೇಲೆ ಮಲಗ್ತಾ ಇದ್ದೀವಿ ಅಂತ ಹೇಳ್ತೀವಿ, ಆ ಸಮಯದಲ್ಲಿ ಮಾತ್ರ ಮಾಡಿಕೊಳ್ಬೇಕು. ದಯವಿಟ್ಟು ಫಸ್ಟೇ ಈ ಪರಿಹಾರವನ್ನು ಮಾಡಿಬಿಟ್ಟು ಆಮೇಲೆ ಅಡುಗೆ ಮಾಡೋದಾಗಲಿ, ಊಟ ಮಾಡೋದಾಗಲಿ, ಕುತ್ಕೊಂಡು ಮಾತಾಡೋದಾಗಲಿ ಏನೂ ಮಾಡಬೇಡಿ. ಎಲ್ಲ ಮುಗಿಸ್ಕೊಳ್ಳಿ ಸ್ನೇಹಿತರೆ. ಮುಗಿದ ಮೇಲೆ ಇನ್ನು ಮಲಗೋಕೆ ಹೋಗ್ತೀವಿ ಅನ್ನುವಾಗ ಮಾತ್ರ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಏಕೆಂದರೆ ನಾವಿನ್ನು ಲೈಟ್ ಆಫ್ ಮಾಡಿದಾಗ ನಮಗೆ ಕಾಣದೇ ಇರುವ ನೆಗೆಟಿವ್ ನಕಾರಾತ್ಮಕ ಶಕ್ತಿ ಅನ್ನೋದು ಓಡಾಡ್ತಾ ಇರುತ್ತೆ. ಪದೇ ಪದೇ ನಾವು ಆ ಲೈಟ್ ಹಾಕ್ಬಾರ್ದು, ಸ್ವಿಚ್ ಆನ್ ಮಾಡಿ ಹೋಗಿ ಒಂದು ಈ ಥರ ಎಲ್ಲ ಮಾಡಬಾರ್ದು. ಇದನ್ನು ಮಾಡಿದಾಗ ನಾವು ಪೂರ್ತಿಯಾಗಿ ಇನ್ನೇನು ನಿದ್ದೆ ಮಾಡ್ತೀವಲ್ವ, ಆವಾಗ ಮಾಡಿದ್ರೆ ಮಾತ್ರ ರಿಸಲ್ಟು ತುಂಬ ಚೆನ್ನಾಗಿ ಬರುತ್ತೆ. ಇನ್ನು ಅದನ್ನು ತಗೊಂಡು ಮಾರನೇ ದಿನ ಹರಿಯುವ ನೀರಿಗೆ ಹಸಿರು ಗಿಡಗಳ ಹತ್ರ ಈ ಥರ ಹಾಕಬೇಕು. ಇದನ್ನು ನಾವು ಈ ರೀತಿಯ ದಿನಗಳಲ್ಲಿ ಮಾಡಿಕೊಂಡಾಗ ಶಕ್ತಿ ಜಾಸ್ತಿ ಆಗುತ್ತೆ, ಸಾಲಗಳು ತೀರುತ್ತೆ, ನೆಮ್ಮದಿ ಜೀವನ ಅನ್ನೋದು ನಮಗೆ ಬರುತ್ತೆ. ಮಾಡ್ಕೊಂಡು ನೋಡಿ.